ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ gruhalakshmi ಯೋಜನೆಯ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಇದರ ಜೊತೆಗೆ ಮಹಿಳೆಯರಿಗೆ ಮತ್ತೊಂದು ಗುಡ್ ನ್ಯೂಸ್ ಕೂಡ ಇದೆ ಸರ್ಕಾರದ ಕಡೆಯಿಂದ, ಸೊ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಏನ್ ಗುಡ್ ನ್ಯೂಸ್ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು gruhalakshmi ಯೋಜನೆಯ ಬಗ್ಗೆ ಸರ್ಕಾರ ತಂದಿರುವಂತಹ ಗುಡ್ ನ್ಯೂಸ್ ನ ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಂಗ್ರೆಸ್ ಸರ್ಕಾರ ತಗೊಂಡ್ ಬಂದಿರೋದು ಪಂಚ ಗ್ಯಾರಂಟಿ ಯೋಜನೆ, gruhalakshmi ಯೋಜನೆ ನಿಮ್ಮೆಲ್ರಿಗೂ ಕೂಡ ಪರಿಚಯ ಇರುತ್ತೆ. ಸೊ ಈ gruhalakshmi ಯೋಜನೆಯ ಮುಖಾಂತರ ನೀವು ಈಗಾಗಲೇ ಹದಿನೈದನೇ ಕಂತಿನವರೆಗೂ ಕೂಡ ಹಣನ ಪಡ್ಕೊಂಡಿರ್ತೀರಾ. ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಹದಿನೈದನೇ ಕಂತಿನ ಹಣ ಬಂದಿರೋದಿಲ್ಲ. ಸೊ ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನು ಹನ್ನೊಂದನೇ ಕಂತಿಗೆ ಹಣ ಸ್ಟಾಪ್ ಆಗ್ಬಿಟ್ಟಿರುತ್ತೆ, ಬಂದೇ ಇರೋದಿಲ್ಲ. ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ರೀತಿಯಾದಂತಹ ಕಂತಿನ ಹಣ ಬಂದಿರೋದಿಲ್ಲ. ಸೊ ಅಂತಹ ಮಹಿಳೆಯರು ಏನ್ ಮಾಡ್ಬೇಕು ಹಣ ಬರ್ಲಿಕ್ಕೆ? ಆ ಕೆಲವೊಂದಷ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇರೋದು ಅದೇ, ನಮ್ಗಿನ್ನೂ gruhalakshmi ಯೋಜನೆ ಹಣ ಬಂದಿಲ್ಲ, ಸೊ ಏನ್ ಮಾಡ್ಬೇಕು gruhalakshmi ಯೋಜನೆಯ ಹಣ ಬರ್ಲಿಕ್ಕೆ, ದಯವಿಟ್ಟು ತಿಳಿಸಿ ಅನ್ಬಿಟ್ಟು. ಸೊ ಇವಾಗ ನಿಮ್ಗೆ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ ಸರ್ಕಾರದ ಕಡೆಯಿಂದ ಅಂತ ಅಂದಾಗ ಸೊ ನಿಮ್ದೇನು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ, ಈ ರೀತಿಯಾದಂತಹ ಪ್ರಾಬ್ಲಮ್ ಉಂಟಾಗಿದೆ, ಜೊತೆಗೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ, ಈ ರೀತಿಯಾದಂತಹ ಸಮಸ್ಯೆಗಳು ನಿಮ್ಗೆ ಇರ್ತವೆ ಅನ್ಬಿಟ್ಟು ನೀವು ಅನ್ಕೊಂಡಿರ್ತೀರಾ. ಸೊ ಎಲ್ಲೋ ಒಂದು ಕೆಲವೊಂದಷ್ಟು ಮಹಿಳೆಯರಿಗೆ ಇರಬಹುದು ಈ ರೀತಿಯಾಗಿ ಪ್ರಾಬ್ಲಮ್ಸ್ ಇರಬಹುದು, ಅದರಿಂದಾಗಿ ಹಣ ಬರದಲೇ ಕೂಡ ಇರಬಹುದು. ಆದ್ರೆ ಕೆಲವೊಂದಷ್ಟು ಮಹಿಳೆಯರಿಗೆ ಯಾವುದೇ ರೀತಿಯಾಗಿ ಏನು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಈಗ ಕೆಲವೊಂದಷ್ಟು ಮಹಿಳೆಯರು ಅದೇ ರೀತಿಯಾಗಿ ಕಮೆಂಟ್ ಮಾಡ್ತಾರೆ, ಸೊ ನಮ್ಗೇನು ಪ್ರಾಬ್ಲಮ್ ಇಲ್ಲ, ನಮ್ದು ರದ್ದಾಗಿಲ್ಲ, ಅಥವಾ ನಾವು ಜಿ ಎಸ್ ಟಿ ಪೇಯರ್ಸ್ ಅಂದ್ಬಿಟ್ಟು ಐಡೆಂಟಿಫೈ ಆಗಿಲ್ಲ, ಏನು ಕೂಡ ಆಗಿಲ್ಲ, ಆದ್ರೂ ಕೂಡ ನಮ್ಗೆ ಹಣ ಬರ್ತಾ ಇಲ್ಲ, ಯಾವಾಗ ಬರುತ್ತೆ ದಯವಿಟ್ಟು ತಿಳಿಸಿ ಅಂದ್ಬಿಟ್ಟು. ಸೊ ಇವಾಗ ನೀವು ಏನ್ ಮಾಡ್ಬೇಕು gruhalakshmi ಯೋಜನೆಯ ಹಣ ಬರ್ಲಿಕ್ಕೆ ಅನ್ನೋದಾದ್ರೆ, ಸೊ ಸರ್ಕಾರದ ಮುಖಾಂತರನೇ ನಿಮ್ಗೆ ಇನ್ನೂ ಕೂಡ ಹಣನ ವರ್ಗಾವಣೆ ಮಾಡಿಲ್ಲ. ಸೊ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನಿಮ್ಮ gruhalakshmi ಯೋಜನೆಯಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಆಗಿರ್ಬೋದು, ಏನೂ ಕೂಡ ಸಮಸ್ಯೆ ಇರೋದಿಲ್ಲ. ಸೊ ಸರ್ಕಾರದ ಕಡೆಯಿಂದನೇ ನಿಮ್ಗೆ ಹಣ ಹಾಕಿರೋದಿಲ್ಲ. ಈಗ ಸರ್ಕಾರದ ಕಡೆಯ ಮುಖಾಂತರ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಸೊ ಅಫಿಷಿಯಲ್ ಆಗಿ ತಿಳಿಸಿದ್ರೆ, ನಾವು ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ gruhalakshmi ಯೋಜನೆಯ ಹಣ ನೀಡಿಲ್ಲ, ಸೊ ಪೆಂಡಿಂಗ್ ಅಲ್ಲೇ ಇಟ್ಕೊಂಡಿದೀವಿ, ಆ ಇನ್ ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ನೀಡ್ತಾ ಇದೀವಿ. ಸೊ ಆದಷ್ಟು ಬೇಗ ಎಲ್ರಿಗೂ ಕೂಡ ಹಣ ನೀಡೋದಕ್ಕೆ ಟ್ರೈ ಮಾಡ್ತೀವಿ, ಕವರ್ ಮಾಡ್ಕೊಂತೀವಿ ಡಿಸೆಂಬರ್ ತಿಂಗಳು ಮುಗಿಯೋವಷ್ಟರಲ್ಲಿ ಏನ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇರುವಂತದ್ದು. ಸೊ ಈಗ ಅವರೇ ತಿಳಿಸ್ತಾ ಇದ್ದಾರೆ, ಸೊ ನಾವು ಹಣ ಇನ್ನೂ ಕೂಡ ನೀಡಿಲ್ಲ ಅನ್ಬಿಟ್ಟು. ಆದ್ರಿಂದಾಗಿ ಕೆಲವೊಂದಷ್ಟು ಮಹಿಳೆಯರು ನಮ್ಗೆ gruhalakshmi yojana ಹದಿನೈದನೇ ಕಂತಿನ ಹಣ ಬಂದಿಲ್ಲ ಈ ರೀತಿಯಾಗಿ ಆತಂಕಕ್ಕೆ ದಯವಿಟ್ಟು ಒಳಗಾಗಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಇನ್ನೂ ಕೂಡ ಡಿಸೆಂಬರ್ ತಿಂಗಳು ಮುಗ್ದಿಲ್ಲ. ಸೊ ಅಷ್ಟರಲ್ಲಿ ನಿಮ್ಗೂ ಕೂಡ gruhalakshmi yojana ಹದಿನೈದನೇ ಕಂತಿನ ಹಣ ಬಂದ್ರು ಬರ್ಬೋದಲ್ವಾ. ಸೊ ಅದರಿಂದಾಗಿ ನೀವು ಆತಂಕಕ್ಕೆ ದಯವಿಟ್ಟು ಒಳಗಾಗ್ಬಿಡಿ. ಸೊ ಇಲ್ಲಾಂದ್ರೆ ನಿಮ್ಗೆ ಜನವರಿಗೆ ಹಣ ಸಿಗುತ್ತೆ, ಇಲ್ಲಾಂದ್ರೆ ಡಿಸೆಂಬರ್ಗೆನೆ ಈಗ ಹದಿನೈದನೇ ಕಂತಿನ ಹಣ ಏನ್ ಕೊಡ್ಬೇಕು ಕೊಟ್ಟೆ ಕೊಡ್ತಾರೆ. ಸರ್ಕಾರದ ಕಡೆಯಿಂದ gruhalakshmi yojana ಹದಿನೈದನೇ ಕಂತಿನ ಹಣನ ವರ್ಗಾವಣೆ ಮಾಡಿ ತುಂಬಾ ದಿನ ಏನಾಗಿಲ್ಲ. ಸೊ ಮಹಿಳೆಯರಿಗೆಲ್ರಿಗೂ ಕೂಡ ಕಾಂಗ್ರೆಸ್ ಸರ್ಕಾರದ ಮೇಲೆ ಒಂದು ನಂಬಿಕೆ ಇದೆ. ಸೊ ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಅದರಿಂದಾಗಿ gruhalakshmi ಯೋಜನೆಯ ಮುಖಾಂತರ ಎರಡ್ ಸಾವಿರ ರೂಪಾಯಿ ಹಣ ಕೂಡ ಸರ್ಕಾರ ಕೊಡ್ತಾ ಇದ್ದಾರೆ. ಈಗ ಒಂದ್ ತಿಂಗಳು ಎರಡು ತಿಂಗಳು ಹಣ ಕೊಟ್ಟಿಲ್ಲ ಅಂದ್ರೂ ಕೂಡ ಮಹಿಳೆಯರು ಏನು ಕೂಡ ಆತಂಕಕ್ಕೆ ಒಳಗಾಗೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಈಗ ಸರ್ಕಾರ ಇವಾಗ ಒಂದ್ ತಿಂಗಳು ಎರಡು ತಿಂಗಳು ಹಣ ಕೊಟ್ಟಿಲ್ಲ ಅಂತ ಅಂದ್ರೆ ಸೊ ನಮ್ಗೆ ಮುಂದಿನ ದಿನಗಳಲ್ಲಿ ಹಣ ಪಕ್ಕ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ನಂಬಿಕೆ ಅವ್ರಿಗೆ ಬಂದ್ಬಿಟ್ಟಿದೆ. ಆದ್ರಿಂದಾಗಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಈ ಒಂದು gruhalakshmi ಯೋಜನೆನ ಜಾರಿಗೆ ತಗೊಂಡ್ ಬಂದಿರೋದೇ ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕು ಅಂದ್ಬಿಟ್ಟು. ಈಗ ಇದೇ ರೀತಿಯಾಗಿ ಈಗ gruhalakshmi ಯೋಜನೆನ ಸರ್ಕಾರದ ಮುಖಾಂತರ ಜಾರಿಗೆ ತಗೊಂಡ್ ಬಂದಿದ್ದಾರೆ ಸೊ ಕಾಂಗ್ರೆಸ್ ಸರ್ಕಾರ. ಸೊ ಇದೇ ರೀತಿಯಾಗಿ ಇವಾಗ ನಿಮ್ಮೆಲ್ರಿಗೂ ಕೂಡ ಅಂದ್ರೆ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ನ ಸರ್ಕಾರ ನೀಡ್ತಾ ಇದ್ದಾರೆ. ಏನು ಆ ಗುಡ್ ನ್ಯೂಸ್ ಅನ್ನೋದಾದ್ರೆ, ಈಗ ಸರ್ಕಾರದ ಕಡೆಯಿಂದ ಒಂದು ಸಂಘ ಕೂಡ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇವಾಗ ಎಲ್ಲಾ ಮಹಿಳೆಯರಿಗೂ ಕೂಡ ಅನುಕೂಲವಾಗುವಂತೆ ಒಂದು ಸಂಘವನ್ನು ಕೂಡ ಜಾರಿಗೊಳಿಸ್ತಾ ಇದ್ದಾರೆ. ಸೊ ಯಾವಾಗ ಜಾರಿಗೊಳಿಸ್ತಾರೆ, ಏನ್ ಸಂಘ ಅನ್ನೋದಾದ್ರೆ, ಜನವರಿ ತಿಂಗಳಿನಲ್ಲಿ ಹೊಸದಾದಂತಹ ಒಂದು ಸಂಘನ ಸರ್ಕಾರ ಜಾರಿಗೆ ತಗೊಂಡ್ ಬರ್ತಾ ಇದ್ದಾರೆ. ಸೊ ಸಂಘದ ಹೆಸರೇನು ಅನ್ನೋದಾದ್ರೆ gruhalakshmi ಸ್ವಸಹಾಯ ಸಂಘ ಅನ್ಬಿಟ್ಟು. ಈ ಸಂಘಕ್ಕೆ ಯಾರು ಅಂದ್ರೆ ಮಹಿಳೆಯರೇನೆ ಸೇರ್ಕೋಬೇಕಾಗತ್ತೆ. ಆ ಮಹಿಳೆಯರು ಈ ಒಂದು ಸಂಘಕ್ಕೆ ಸೇರ್ಕೊಳ್ಳೋದ್ರಿಂದ ಮಹಿಳೆಯರಿಗೆ ಏನು ಲಾಭ ಇದೆ, ಈಗ ನಾವು ಇವಾಗ ಒಂದ್ ಸಂಘಕ್ಕೆ ಸೇರ್ತೀವಿ ಅಂದ್ರೆ ಸೊ ನಮ್ಗೇನ್ ಬೆನಿಫಿಟ್ಸ್ ಅದರಿಂದ ಸಿಗತ್ತೆ ಅನ್ನೋದಾದ್ರೆ, ಈಗ gruhalakshmi ಸ್ವಸಹಾಯ ಸಂಘದ ಮುಖಾಂತರ ನಿಮ್ಗೇನ್ ಲಾಭ ಅನ್ನೋದಾದ್ರೆ, ಇವಾಗ ನೀವು ಪ್ರತಿ ತಿಂಗಳು ಕೂಡ ಹಣನ ಕಟ್ಕೊಂತಾ ಹೋಗ್ಬೇಕಾಗತ್ತೆ. ಈಗ ನಿಮ್ಗೆ gruhalakshmi yojana ಎರಡ್ ಸಾವಿರ ರೂಪಾಯಿ ಹಣ ಕೂಡ ಸಿಗ್ತಾ ಇರತ್ತೆ ಅಲ್ವಾ. ಸೊ ಇದೇ ಒಂದು ಹಣನ ಈಗ ಕೆಲವೊಂದಷ್ಟು ಮಹಿಳೆಯರು ಇರ್ತಾರೆ, ಉಳಿತಾಯ ಮಾಡ್ಬೇಕು ಅಂದ್ಬಿಟ್ಟು ಉಳಿತಾಯನು ಕೂಡ ಅಂದ್ರೆ ಬ್ಯಾಂಕ್ ನಲ್ಲೇ ಸೇವಿಂಗ್ಸ್ ಮಾಡ್ತಾ ಇರ್ತಾರೆ. ಸೊ ಇವಾಗ ಅವರು ಬ್ಯಾಂಕ್ ಇಂದ ಕೈಗೆ ಹಣ ತಗೊಂಡ್ರು ಅಂದ್ರೆ ಸೊ ಹಣ ಎಲ್ಲ ಕೂಡ ಖರ್ಚಾಗ್ಬಿಡತ್ತೆ, ಅದಕ್ಕೆ ಇದಕ್ಕೆ ಅನ್ಬಿಟ್ಟು ಮನೆ ಖರ್ಚಿಗೆ ಹಾಗೆ ಹೋಗ್ಬಿಡುತ್ತೆ. ಸೊ ಅದರಿಂದಾಗಿ ಸರ್ಕಾರ ಈ ರೀತಿಯಾಗಿ ಈಗ ಉಳಿತಾಯ ಮಾಡೋರ್ಗೆ ಅನುಕೂಲ ಆಗ್ಬೇಕಲ್ವಾ ಅನ್ಬಿಟ್ಟು ಈ ರೀತಿಯಾದಂತಹ ಸಂಘನ ಜಾರಿಗೆ ತಗೊಂಡ್ ಬಂದು ಹಣನ ಕಟ್ಟಿಸ್ಕೊಂತಾರೆ. ಅಂದ್ರೆ ಪ್ರತಿ ತಿಂಗಳು ಕೂಡ ಹಣ ಕಟ್ಬೇಕಾಗತ್ತೆ. ಸೊ ನಿಮ್ಗೆ ಏನ್ ಸಿಗುತ್ತೆ ಅಂದ್ರೆ ಹೆಚ್ಚಿನದಾಗಿ ಬಡ್ಡಿನೂ ಕೂಡ ಇವಾಗ ನಿಮ್ಗೆ ಎಷ್ಟು ಅಮೌಂಟ್ ಆಗಿರುತ್ತೋ ಅದಕ್ಕೆ ಹೆಚ್ಚಿನದಾಗಿ ಬಡ್ಡಿನ ಸೇರಿಸ್ಬಿಟ್ಟು ಸರ್ಕಾರ ಕೊಡುವಂತದ್ದು. ಸೊ ಈ ರೀತಿಯಾಗಿ ಕೂಡ ಒಂದು ಸರ್ಕಾರ ಸಂಘನ ತಗೊಂಡ್ ಬರ್ತಾ ಇದ್ದಾರೆ. ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಗೊತ್ತಿರೋದಿಲ್ಲ. ಅದರಿಂದಾಗಿ ನಾನು ಈ ವಿಡಿಯೋ ಮುಖಾಂತರ ಈಗ ಸರ್ಕಾರ ಜನವರಿ ತಿಂಗಳಿಗೆ ನಿಮ್ಗೆ ಜಾರಿಗೆ ತಗೊಂಡ್ ಬರ್ತಾ ಇರುವಂತದ್ದು. ಸೊ ಜನವರಿಯಿಂದ ನಿಮ್ಗೆ ಅಪ್ಡೇಟ್ ಇನ್ನೂ ಕೂಡ ಸಿಗ್ತಾ ಹೋಗುತ್ತೆ ಹೆಚ್ಚಿನದಾಗಿ. ಈಗ ಸದ್ಯಕ್ಕೆ ಸರ್ಕಾರದ ಮುಖಾಂತರ ಈ ರೀತಿಯಾದಂತಹ ಒಂದು ಹೊಸ ಅಪ್ಡೇಟ್ ಸಿಗ್ತಾ ಇದೆ. ಸೊ ಮಹಿಳೆಯರಿಗೆ ಈಗ gruhalakshmi ಯೋಜನೆಯ ಜೊತೆಗೆ gruhalakshmi ಯೋಜನೆಯ ಸ್ವಸಹಾಯ ಸಂಘ ಅನ್ನೋದನ್ನು ಕೂಡ ಜಾರಿಗೆ ತಗೊಂಡ್ ಬಂದಿದ್ದಾರೆ.